ಸ್ನೇಹಿತರೆ, ಗೆಳೆಯರೇ, ಬಂಧುಗಳೇ, ಬಸವಣ್ಣನವರು ನನಗೆ ತುಂಬ ಪ್ರಿಯವಾದ ವ್ಯಕ್ತಿತ್ವ. ನಾನು ಜಗತ್ತಿನ ಚಿಂತಕರಲ್ಲಿ ಕೆಲವೇ ಜನರನ್ನ ತುಂಬ ಪ್ರೀತಿಸ್ತೇನೆ. ಮೊದಲನೇದು ಬುದ್ಧ, ಭಾರತದ ಮಟ್ಟಿಗೆ. ಜಾಗತಿಕ ಮಟ್ಟದಲ್ಲಿ ಬಹಳ ದೊಡ್ಡ ಅರ್ಥಶಾಸ್ತ್ರಜ್ಞನಾಗಿದ್ದ ಕಾರ್ಲ್ ಮಾರ್ಕ್ಸ್ ಮತ್ತು ಮಹಮ್ಮದ್ ಪೈಗಂಬರ್ ಅವರು ನನಗೆ ತುಂಬ ಇಷ್ಟ ಆಗ್ತಾರೆ ಕೆಲವು ಅನೇಕ ಕಾರಣಗಳಿಂದಾಗಿ. ಈ ಮೂವರು ವ್ಯಕ್ತಿತ್ವವನ್ನು ಬಿಟ್ಟರೆ ನನಗೆ ತುಂಬ ಇಷ್ಟವಾಗುವುದು ಬಸವಣ್ಣನವರು. ಬಸವಣ್ಣನವರನ್ನ ನೆನಪು ಮಾಡಿಕೊಳ್ಳುವಾಗ ನಾನು ಯಾಕೆ ಮಾರ್ಕ್ಸ್ನನ್ನ ಮತ್ತೊಂದು ಕಡೆಗೆ ಪೈಗಂಬರರನ್ನ ಮತ್ತೊಂದು ಕಡೆಗೆ ಬುದ್ಧನನ್ನ ನಾನು ನೆನಪು ಮಾಡ್ಕೊಳ್ತಾ ಇದ್ದೇನೆ, ಸಂಬಂಧ ಇದೆ ಅಂತ ನನಗೆ ಅನಿಸ್ತಾ ಇರೋದು. ಬಸವಣ್ಣನವರ ತಾತ್ವಿಕತೆಯನ್ನ ಯೋಚನೆ ಮಾಡಿದರೆ, ನಾವೇನು ಶರಣ ಪರಂಪರೆ ಅಂತ ನಾವು ಯೋಚನೆ ಮಾಡಿದರೆ, ಇದು ನನಗೆ ಬುದ್ಧನಿಂದ ಇವರು ಪ್ರೇರಣೆ ಪಡೆದ್ರಾ ಅಂತ ಅನಿಸ್ಬಿಡ್ತದೆ. ಅನೇಕ ಸುಳಿವುಗಳು ಕೂಡ ಅಲ್ಲಿ ಸಿಗ್ತಾ ಹೋಗ್ತವೆ. ಆ ಕಾರಣಕ್ಕಾಗಿ ನನಗೆ ಬುದ್ಧನಿಗೂ ಬಸವಣ್ಣನಿಗೂ ಇರುವಂತಹ ಸಂಬಂಧ ನನಗೆ ಅದು ತಾತ್ವಿಕವಾದದ್ದು ಅಂತ ಹೊಳಿತದೆ. ಇದು ಸಹಜವಾದದ್ದೇ. ಇದು ಭಾರತದ ಸಂದರ್ಭದಲ್ಲಿ ಬಹಳ ಪ್ರಮುಖವಾಗಿರುವಂತಹ ಒಂದು ತಾತ್ವಿಕತೆಯ ನಡುವೆ, ಸಿದ್ಧಾಂತಗಳ ನಡುವೆ ಒಂದು ಪ್ರಭಾವ ಕಾಣಿಸ್ಕೊಳ್ತದೆ. ಹಾಗಾಗಿ ಬಸವಣ್ಣನವರ ಮೇಲೆ ಬುದ್ಧನ ಪ್ರಭಾವ ಇದ್ರೂ ಇರಬಹುದು, ಇದನ್ನ ಅಲ್ಲಗಳೆಯಕ್ಕಾಗಲ್ಲ. ಒಂದನೇದು. ಇನ್ನೊಂದು, ಯಾಕೆ ನನಗೆ ಮಾರ್ಕ್ಸ್ ನೆನಪಾಗ್ತಾರೆ ಬಸವಣ್ಣನವರ ನೆನಪು ಮಾಡ್ಕೊಂಡಾಗ ಅಂತಂದ್ರೆ, ಬಸವಣ್ಣನವರ ಕಾಯಕ ಸಿದ್ಧಾಂತ ಏನಿದೆಯಲ್ಲ, ಕಾಯಕ ತತ್ವವೇನಿದೆ ಇದೆಯಲ್ಲ, ಇದು ಕಾರ್ಲ್ ಮಾರ್ಕ್ಸ್ ಹೇಳಿರ್ತಕ್ಕಂಥ ಕಾಲಘಟ್ಟದಿಂದ ಸುಮಾರು ಒಂದು 600-700 ವರ್ಷಗಳ ಮುಂಚಿನದು ಇದು. ಹಾಗಂದ ತಕ್ಷಣನೇ ಕಾರ್ಲ್ ಮಾರ್ಕ್ಸ್ ಬಹಳ ದೊಡ್ಡ ಒಬ್ಬ ಫಿಲಾಸಫರು, ಒಬ್ಬ ಕ್ರಾಂತಿಕಾರಿ, ಆತನ ಬಸವಣ್ಣನ ಜೊತೆಗೆ ಹೋಲಿಸಬಾರ್ದು, ಹೋಲಿಸಬೇಕು ಹೋಲಿಸಬಾರ್ದು, ಅದು ಬೇರೆ ಬೇರೆ ಕಾಂಟೆಕ್ಸ್ಟ್ಗಳಲ್ಲಿ ಇದೆ. ನಾನು ಹೇಳ್ತಾ ಇರುವಂಥದ್ದು ಸಾಮ್ಯಗಳು ಎಲ್ಲಿದ್ದಾವೆ ಅಂತ ಹೇಳಿ. ತುಂಬಾ ಆಧುನಿಕ ಸಂದರ್ಭ ಕಾರ್ಲ್ ಮಾರ್ಕ್ಸ್ನದ್ದು, ಅದು ಬೇರೆ. ಆದರೆ 12ನೇ ಶತಮಾನದ ಸಂದರ್ಭದೊಳಗೆ ದುಡಿಮೆಗಾರರನ್ನ ಸಂಘಟಿಸುವುದು, ದುಡಿಮೆಗಾರರನ್ನ ಸಂಘಟಿಸಿ ಸಮಾಜದೊಳಗಡೆಗೆ ಸಮಾನತೆಯನ್ನ ಪ್ರತಿಪಾದಿಸುವುದು, ಈ ಬಗೆಯ ಒಂದು ತತ್ವವನ್ನು ಹುಟ್ಟಾಕಿದ್ರಲ್ಲ ಬಸವಣ್ಣ, ಇದು ಬಹಳ ದೊಡ್ಡ ವಿಶಿಷ್ಟವಾಗಿರುವಂತಹ ಪ್ರಯತ್ನ. ಬಸವಣ್ಣನವರ ಈ ಪ್ರಯೋಗವನ್ನ ನಾನು ನೆನಪು ಮಾಡಿಕೊಳ್ಳುವಾಗ, ಈ ಒಂದು ಕ್ರಾಂತಿಕಾರಕವಾದ ಪ್ರಯತ್ನವನ್ನು ನಾನು ನೆನಪು ಮಾಡಿಕೊಳ್ಳುವಾಗ, ಅವರು ಅನುಭವಿಸಿರ್ತಕ್ಕಂಥ ಆ ನೋವುಗಳನ್ನ, ಅವರು ಮುಖಾಮುಖಿಯಾಗಿರುವಂತಹ ಸಂದರ್ಭವನ್ನು ನೆನಪು ಮಾಡಿಕೊಂಡಾಗ ನನಗೆ ಕಾರ್ಲ್ ಮಾರ್ಕ್ಸ್ ನೆನಪಾಗ್ತಾರೆ. ಅದು ಆರ್ಥಿಕ ಸಿದ್ಧಾಂತ ಅಂತ ಕರಿತೀನಿ. ಅದು ಕಾಯಕ ಜೀವಿಗಳು ಅಂತ ಏನ್ ಕರಿತೀವಿ, ದುಡಿಮೆಗಾರರ ಒಂದು ಸಂಘಟನೆ ಏನಿತ್ತಲ್ಲ, ಶರಣರು ಅಂದ್ರೆ ಅವ್ರು ಯಾರು ಬೇರೆ ಯಾರು ಇರಲಿಲ್ಲ, ಅವರೆಲ್ಲ ದುಡಿಮೆಗಾರರೇ ಆಗಿದ್ರು ಅವರು. ಆ ದುಡಿಮೆಗಾರಿಗೆ ಸಂಬಂಧಪಟ್ಟಂತಹ ಸಿದ್ಧಾಂತ ಯೋಚನೆ ಮಾಡುವಾಗ ನನಗೆ ಕಾರ್ಲ್ ಮಾರ್ಕ್ಸ್ ನೆನಪಾಗ್ತಾರೆ.
ಪೈಗಂಬರ ನೆನಪಾಗೋದು ಕೂಡ ನನಗೆ ಅದೇ ಸಂದರ್ಭದೊಳಗೆ. ಹಾಗೆ ನೋಡಿದ್ರೆ ಮಹಮ್ಮದ್ ಪೈಗಂಬರದು ಕೂಡ ಅದು ದುಡಿಮೆಗೆ ಸಂಬಂಧಪಟ್ಟಂತಹ ಸಿದ್ಧಾಂತವೇ ಅದು. ಅಂದ್ರೆ ಆ ದುಡಿಬೇಕು, ದುಡಿಮೆಗೆ ಸಂಬಂಧಪಟ್ಟಂತಹ ಮಿಗುತಾಯವಾಗಿರುವಂತಹ ಆದಾಯದೊಳಗಡೆಗೆ ದಾನ ಮಾಡಬೇಕು, ಈ ಬಗೆಯ ವಿಚಾರಗಳು ಕೂಡ ಅಲ್ಲಿ ಕಾಣಿಸ್ಕೊಳ್ತವೆ. ನಾನು ಅದನ್ನು ಹೆಚ್ಚು ಅಲ್ಲಿ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ಇಲ್ಲಿ. ಆದರೆ ಇಲ್ಲಿ ಸಣ್ಣ ವ್ಯತ್ಯಾಸ ಏನು ಅಂತಂದ್ರೆ ಪೈಗಂಬರರಿಗೂ ಮತ್ತು ಬಸವಣ್ಣನವರಿಗೆ ಏನಂತಂದ್ರೆ, ಆ ಪೈಗಂಬರರು ಪರಲೋಕ ಸಿದ್ಧಾಂತವನ್ನ ಮಂಡಿಸ್ತಾರೆ, ಪಾರಲೌಕಿಕತೆಯನ್ನ ಹೇಳ್ತಾರೆ. ಬಸವಣ್ಣನವರು ಪಾರಲೌಕಿಕತೆಯನ್ನ ಹೇಳೋದಿಲ್ಲ, ಎಲ್ಲವೂ ಇಲ್ಲೇ ಇದೆ ಅಂತ ಹೇಳ್ತಾರೆ. ಬಹಳ ಸ್ಪಷ್ಟವಾಗಿ ಬರೀ ಪೈಗಂಬರರು ಮಾತ್ರ ಅಲ್ಲ, ಭಾರತದಲ್ಲಿರ್ತಕ್ಕಂಥ ಆ ಸಂದರ್ಭದ ಸಿದ್ಧಾಂತಗಳು ಕೂಡ, ಧಾರ್ಮಿಕ ಸಿದ್ಧಾಂತಗಳು ಕೂಡ ಪರಲೋಕದ ವಾದವನ್ನ ಕೂಡ ಮಂಡಿಸಿದ್ದಾವೆ. ಈಗ ಏನೇ ಇರಲಿ, ನಾನು ಬಸವಣ್ಣನವರ ಮೇಲೆ ಮಾತ್ರ ನಾನು ಈಗ ಆಲೋಚನೆಯನ್ನು ಮಾಡ್ತೇನೆ. ಬಸವಣ್ಣನವರು 12ನೇ ಶತಮಾನದಲ್ಲಿ ಈ ಒಂದು ವಿಚಾರವನ್ನ ಮಂಡಿಸುವಾಗ ಅವರು ಮುಖಾಮುಖಿಗೊಂಡಿದ್ದು ಯಾವುದು ಅಂತ ನಾವು ಗಮನಿಸಬೇಕು. ಅದು ಬ್ರಾಹ್ಮಣ್ಯ ಅಂತ ನಾವು ಕರಿತೀವಿ. ಬ್ರಾಹ್ಮಣ್ಯ ಅಂತಂದ್ರೆ ಕೆಲವರಿಗೆ ಇರಿಸು ಮುರುಸಾಗ್ಬೋದು, ಅದು ಹಾಗೆ ಮಾಡ್ಕೋಬೇಕಾಗಿಲ್ಲ. ಅದು ಪುರೋಹಿತಶಾಹಿವಾದ. ಆ ಪುರೋಹಿತಶಾಹಿವಾದದ ಕೇಂದ್ರದಲ್ಲಿದ್ದದ್ದೇ ಅಥವಾ ಶೃಂಗದಲ್ಲಿದ್ದದ್ದೇ ಬ್ರಾಹ್ಮಣ್ಯಶಾಹಿ ಎನ್ನುವಂತ ಕಾರಣಕ್ಕಾಗಿ ಅದನ್ನು ನಾವು ಬ್ರಾಹ್ಮಣ್ಯ ಅಂತ ಕರಿತೀವಿ. ವೇದಗಳ ಕಾಲಘಟ್ಟದಿಂದ ಭಾರತದ ಪರಂಪರೆಯನ್ನ ನಾವು ನೋಡ್ಕೊಂಡ್ರೆ ಏನಾಗ್ತವೆ, ಆರ್ಯರ ಯಜಮಾನಿಕೆಯನ್ನ, ಆರ್ಯರ ಶ್ರೇಷ್ಠತೆಯನ್ನ ನಾವು ಕಾಣ್ತೇವೆ ಭಾರತದ ಒಳಗಡೆಗೆ. ನಾನು ಆರ್ಯ ಸಿದ್ಧಾಂತವನ್ನು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಅವರ ಯಜಮಾನಿಕೆ ಎನ್ನುವಂಥದ್ದು ಕಾಲಾನುಕಾಲದಲ್ಲಿ ಮೇಲುಗೈ ಸಾಧಿಸಿದೆ ಅನ್ನುವಂಥದ್ದನ್ನ ನಾವು ನೋಡ್ತೇವೆ. ಅದಾದ್ಮೇಲೆ ದ್ರಾವಿಡ ಸಿದ್ಧಾಂತವನ್ನ ಮುಖಾಮುಖಿಗೊಳ್ಳುವಾಗ ಆದದ್ದು ಕೂಡ ಆರ್ಯ ಸಿದ್ಧಾಂತದ ಜೊತೆಗೆ ದ್ರಾವಿಡ ಸಿದ್ಧಾಂತವನ್ನ, ಅಂದ್ರೆ ಬ್ರಹ್ಮ ಸಿದ್ಧಾಂತದ ಜೊತೆಗೆ ಶೈವ ಸಿದ್ಧಾಂತ ಎನ್ನುವಂಥದ್ದು ಅದು ಸಹಜವಾಗಿ ಬೆರೆತುಕೊಳ್ಳಿಲ್ಲ. ಕೊನೆಗೆ ಆ ಆರ್ಯ ಸಿದ್ಧಾಂತ ಅದು ಶೈವ ಸಿದ್ಧಾಂತವನ್ನ ಜೊತೆಗೆ ಸ್ನೇಹವನ್ನ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಶೈವ ಸಿದ್ಧಾಂತದ ಮೇಲೆಯೂ ಕೂಡ ಯಜಮಾನಿಕೆ ಸಾಧಿಸಿರುವುದನ್ನ ಭಾರತದ ಪರಂಪರೆಯಲ್ಲಿ ಕಾಣ್ತೇವೆ. ಈ ಯಜಮಾನಿಕೆ ಎಲ್ಲಿಯ ತನಕ ಕಂಡಿದೆ ಭಾರತದಲ್ಲಿ ಅಂತಂದ್ರೆ ನೋಡಿ, ಭಾರತದ ಒಳಗಡೆಗೆ ದೇವಸ್ಥಾನ ಪರಂಪರೆಯೇ ಇರಲಿಲ್ಲ. ಆ ನಂತರ ದೇವಸ್ಥಾನಗಳು ಸೃಷ್ಟಿಯಾದವು. ಎಲ್ಲಿಂದ? ಅದು ಬುದ್ಧನ ಕಾಲದ ನಂತರದಿಂದ ದೇವಸ್ಥಾನಗಳು ಸೃಷ್ಟಿಯಾದವು. ಶಿವ ಆರಾಧಕವಾಗಿರುವಂತಹ ಬ್ರಾಹ್ಮಣರು ಕೂಡ ಆ ಸಂದರ್ಭದೊಳಗೆ ಅಗ್ರಹಾರಗಳಲ್ಲಿ ನೆಲೆಸಿ ಯಾವ ಮಟ್ಟಕ್ಕೆ ತಮ್ಮ ಸಮಾಜದಲ್ಲಿ ಹಿಡಿತವನ್ನ ಸ್ಥಾಪಿಸಿದ್ರು ಅಂತಂದ್ರೆ, ಅಗ್ರಹಾರಗಳ ಮುಖಾಂತರವಾಗಿ ಅರಮನೆಯನ್ನು ಕೂಡ ಅವರು ನಿಯಂತ್ರಣವನ್ನ ಮಾಡ್ತಾ ಇದ್ರು. ಬರೀ ಕರ್ನಾಟಕದ ವಾಸ್ತವ ಅಲ್ಲ, ಇಡೀ ಭಾರತದ ವಾಸ್ತವ ಅದಾಗಿತ್ತು ಅನ್ನುವಂಥದ್ದನ್ನ ಗಮನಿಸಬೇಕು. ಇಂತಹ ಸಂದರ್ಭದಲ್ಲಿ ಯಾವ ಮಟ್ಟಕ್ಕೆ ಅಗ್ರಹಾರಗಳ ಯಜಮಾನಿಕೆ ಇತ್ತು ಅಂತಂದ್ರೆ, ಶಾಸ್ತ್ರಗಳ ಮುಖಾಂತರವಾಗಿ ಶಸ್ತ್ರಗಳನ್ನು ಕೂಡ ಅವರು ನಿಯಂತ್ರಿಸ್ತಾ ಇದ್ರು ಅಂತ ಅರ್ಥ. ಅಂದ್ರೆ ಪ್ರಭುತ್ವವನ್ನು ಕೂಡ ನಿಯಂತ್ರಿಸ್ತಾ ಇದ್ರು. ಎಲ್ಲಾ ಪ್ರಭುತ್ವಗಳು, ಎಲ್ಲಾ ಶಸ್ತ್ರಾಸ್ತ್ರಗಳು ಕೂಡ ಜನತೆಯ ಮೇಲೆ ಯಜಮಾನಿಕೆಯನ್ನ ಸಾಧಿಸಿದ್ರೆ, ಭಯವನ್ನ ತೋರಿಸಿದ್ರೆ, ಶಾಸ್ತ್ರಗಳು ಜನರನ್ನ ನಿಯಂತ್ರಣ ಮಾಡುವಂತ ಶಸ್ತ್ರಗಳ ಮೇಲೆ ಕೂಡ ಯಜಮಾನಿಕೆ ಸಾಧಿಸಿ ಇಡೀ ಸಮಾಜವನ್ನ ನಿಯಂತ್ರಣದಲ್ಲಿ ಇಟ್ಟಿದ್ದೆ ಶಾಸ್ತ್ರಗಳು ಅಂತ.
ಈ ಶಾಸ್ತ್ರಗಳ ಕೇಂದ್ರ ಯಾವುದು? ಶ್ರೀ ಶಾಸ್ತ್ರಗಳ ಕೇಂದ್ರ ಸಿದ್ಧಾಂತ ಅದು ವೇದಗಳು ಮತ್ತು ಉಪನಿಷತ್ತುಗಳು, ಆಗಮಗಳು, ಇವುಗಳ ಮೂಲದಲ್ಲಿ ಇತ್ತು. ಈ ವೇದ, ಆಗಮ, ಉಪನಿಷತ್ತು, ಶ್ರುತಿ, ಸ್ಮೃತಿ ಅಂತ ನಾವು ಏನು ಕರಿತೀವಿ, ಈ ಪುರೋಹಿತ ಶಾಹಿಗೆ ಪ್ರತಿಪಾದಿಸ್ತಾ ಇರುವಂತಹ ಈ ಮೌಲ್ಯಗಳು ಏನಿದಾವಲ್ಲ, ಇವುಗಳ ಮುಖಾಂತರವಾಗಿ ಸಮಾಜದಲ್ಲಿ ಆಗಿದ್ದೇನು ಅಸಮಾನತೆ, ವಿಪರೀತವಾಗಿರುವಂತಹ ಅಸಮಾನತೆ, ಜಾತಿಗಳು ಅಷ್ಟೊತ್ತಿಗಾಗಲೇ ಸೃಷ್ಟಿಯಾಗಿದ್ದು. ಆ ಜಾತಿಗಳ ತುಟ್ಟ ತುದಿಯಲ್ಲಿ ಬ್ರಾಹ್ಮಣರಿದ್ರೆ ಪ್ರಪಾತದ ಅಷ್ಟು ಕೆಳಗಡೆಗೆ ಇದ್ದದ್ದು ಅಥವಾ ಎಲ್ಲಕ್ಕಿಂತ ಕೆಳಗಡೆಗೆ ಇದ್ದದ್ದು ಶೂದ್ರ ಜಾತಿಗಳು. ಅಂದ್ರೆ ಬ್ರಾಹ್ಮಣ ಎನ್ನುವಂಥದ್ದು, ಪುರೋಹಿತಶಾಹಿ ಎನ್ನುವಂಥದ್ದು ಎಲ್ಲ ದುಡಿಯುವ ಜಾತಿಗಳನ್ನ ಶೂದ್ರರು ಅಂತೇಳಿ ಮಾಡಿಬಿಟ್ಟಿದ್ದು. ಶೂದ್ರರು ಅಸ್ಪೃಶ್ಯ, ಶೂದ್ರರಲ್ಲಿನೂ ಕೂಡ ಇನ್ನೂ ಕೆಳಗಡೆ ಇರುವಂತಹ ಪಂಚಮರನ್ನ ಅಸ್ಪೃಶ್ಯರು ಅಂತೇಳಿ ಮಾಡಿತ್ತು. ಬಸವಣ್ಣನವರು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೆ 12ನೇ ಶತಮಾನದಲ್ಲಿ. ದುಡಿಯುವವರು ಯಾಕೆ ಶೂದ್ರರಾಗಬೇಕು, ದುಡಿಯುವವರು ಯಾಕೆ ಅಸ್ಪೃಶ್ಯರಾಗಬೇಕು, ದುಡಿಯುವ ಜನತೆಯನ್ನ ಗೌರವಿಸಬೇಕು ಎನ್ನುವಂತಹ ಹಿನ್ನೆಲೆಯಲ್ಲಿ ಇವರು ಮಂಡಿಸಿರುವಂತಹ ಸಿದ್ಧಾಂತ ಇದು ದುಡಿಮೆಯ ಸಿದ್ಧಾಂತ, ಇದು ಶರಣ ಸಿದ್ಧಾಂತವಾಗ್ತದೆ, ಇದು ಕಾಯಕ ತತ್ವ ಆಗ್ತದೆ. ಈ ಕಾಯಕ ತತ್ವದ ಮೂಲ ತತ್ವ ಏನು ಅಂತಂದ್ರೆ, ನೀವು ದೈವತ್ವವನ್ನ ನಾವು ಕಾಣಬೇಕು, ದೇವರನ್ನ ಕಾಣಬೇಕು ಅಂತಂದ್ರೆ ಅದು ದೇವಸ್ಥಾನಗಳಿಗೆ ಹೋಗ್ಬೇಕಾಗಿಲ್ಲ ಅಂತ ಅರ್ಥ. ಯಾವಾಗ ದೇವಸ್ಥಾನಗಳಿಗೆ ಹೋಗ್ಬೇಕಾಗಿಲ್ಲ, ನೀವು ದೇವಸ್ಥಾನದಲ್ಲಿನೇ ಪೂಜೆ ಮಾಡಬೇಕಾಗಿಲ್ಲ ಅಂತ ಹೇಳಿದ ತಕ್ಷಣನೇ ಬ್ರಾಹ್ಮಣ ತತ್ವಕ್ಕೆ ಅಥವಾ ಅದು ಒಂದು ಆಗಮ ಶಾಸ್ತ್ರಕ್ಕೇನೆ ದೊಡ್ಡ ಪೆಟ್ಟು ಕೊಟ್ಟ ಹಾಗೆ ಆಗ್ಬಿಡುತ್ತೆ. ಯಾಕಂದ್ರೆ ದೇವರು, ಧರ್ಮ ಅಥವಾ ದೇವಸ್ಥಾನವನ್ನ ಕೇಂದ್ರ ಮಾಡಿಕೊಂಡೇ ಇವರ ಭೋಗ ವಿಲಾಸ ನಡೀತಾ ಇರುವಂತಹ ಸಂದರ್ಭದಲ್ಲಿ ಬಸವಣ್ಣನವರು ಪೆಟ್ಟು ಕೊಟ್ಟಿತ್ತು ಮೊದಲು ಈ ದೇವಾಲಯ ಸಂಸ್ಕೃತಿಗೆ. ದೇವಾಲಯ ಸಂಸ್ಕೃತಿ, ಅದಕ್ಕಾಗಿ ಬಸವಣ್ಣನವರು ಹೇಳ್ತಾರೆ ದೇವಾಲಯಗಳಿಗೆ ಹೋಗ್ಬೇಡಿ ಅಂತ ಹೇಳ್ತಾರೆ. ನೀವು ಬಸವಣ್ಣನವರನ್ನು ನಾವು ಗೌರವಿಸಬೇಕು ಅಥವಾ ನಾವು ಬಸವ ತತ್ವದ ನಾವು ಅನುಸರಿಸುವವರು ಅಂತ ಅನ್ನೋದಾದ್ರೆ ಮೊದಲು ನಿರಾಕರಿಸಬೇಕಾಗಿರುವಂಥದ್ದು ದೇವಾಲಯಗಳ ಅಸ್ತಿತ್ವವನ್ನ. ದೇವಾಲಯಗಳಲ್ಲಿ ಅಲ್ಲ ದೇವರು ಇರ್ತಕ್ಕಂಥದ್ದು, ಆ ನಮ್ಮ ಮನಸ್ಸಿನಲ್ಲಿನೇ ದೇವರಿದ್ದಾನೆ, ದುಡಿಮೆಯಲ್ಲೇ ದೇವರಿದ್ದಾನೆ ಅಂತ ಹೇಳ್ಕೊಟ್ಟಿದ್ದು ಬಸವಣ್ಣನವರು. ಅದಕ್ಕೆ ಹೇಳ್ತಾರೆ ಕಾಯಕವೇ ಕೈಲಾಸ ಅನ್ನುವಂತ ಮಾತನ್ನು ಹೇಳ್ತಾರೆ. ಅಂದ್ರೆ ದುಡಿಬೇಕು, ದುಡಿಮೆ ನೈತಿಕತೆವಾಗಿರ್ಬೇಕು, ನೈತಿಕವಾಗಿರ್ಬೇಕು. ನೈತಿಕವಾದ ದುಡಿಮೆಯಲ್ಲಿ ಒಂದು ಆನಂದ ಇದೆ ಅಂತ ಹೇಳ್ತಾರೆ. ಅಂದ್ರೆ ನೈತಿಕವಾದ ದುಡಿಮೆ ಒಂದು ಅನುಭವ, ಈ ಅನುಭವದಲ್ಲಿ ಹೊಮ್ಮುವ ಅನುಭವ ಅಂದ್ರೆ ಆನಂದ ಏನಿದೆಯಲ್ಲ ಅದು ಕೈಲಾಸ. ಇದು ವಿವರಣೆ, ಅದು ಇದು ಕಾಯಕವೇ ಕೈಲಾಸಕ್ಕಿರುವಂತಹ ಕಾರಣ. ಕಾಯಕದಲ್ಲಿ ನೈತಿಕವಾದ ದುಡಿಮೆಯಲ್ಲಿ ಸಿಗುವ ಆನಂದ, ಅದು ಅನುಭವ ಏನಿದೆಯಲ್ಲ ಅದೇ ಕೈಲಾಸ ಎನ್ನುವಂತ ಅರ್ಥವನ್ನ ಬಸವಣ್ಣನವರು ಹೇಳ್ತಾರೆ. ಮುಂದುವರೆದವರು ಹೇಳ್ತಾರೆ ಕಾಯವೇ ಕೈಲಾಸ ಎನ್ನುವಂತ ಮಾತನ್ನು ಕೂಡ ಹೇಳ್ತಾರೆ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಎನ್ನುವಂತ ಮಾತನ್ನು ಹೇಳ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾರೆ? ದೇವಸ್ಥಾನಗಳಿಗೆ ಹೋಗಬೇಡಿ, ಅದು ತೋರಿಕೆಯ ಧರ್ಮ. ನೀವು ವಿಗ್ರಹಗಳಲ್ಲಿ ಧರ್ಮ ಇಲ್ಲ, ದೇವಸ್ಥಾನಗಳಲ್ಲಿ ಧರ್ಮ ಇಲ್ಲ. ಆ ಕಾರಣಕ್ಕಾಗಿಯೇ ಬಸವಣ್ಣನವರು ಹೇಳಿರುವಂಥದ್ದು ಇಷ್ಟಲಿಂಗದ ಪರಿಕಲ್ಪನೆಯನ್ನ. ಶರಣ ಶಿವಪೂಜೆಯಲ್ಲಿ, ಇಷ್ಟಲಿಂಗದ ಪೂಜೆಯಲ್ಲಿ ನಿರತನಾದೊಡೆ ಆ ಯಾರನ್ನಾದ್ರೂ ಮರಿಬೇಕು ಎನ್ನುವಂತ ಮಾತನ್ನ ಹೇಳ್ತಾರೆ. ಯಾರನ್ನಾದ್ರೂ ಕೂಡ ಮರಿಬೇಕು ಅಂದ್ರೆ ಆ ಮಟ್ಟಕ್ಕೆ ತಾಧ್ಯಾತ್ಮ ಭಾವನೆಯನ್ನು ಹೊಂದಿರಬೇಕು. ಎಲ್ಲವನ್ನು ಮರಿಬೇಕು ಅಂತಂದ್ರೆ ನೀವು ಈವನ್ ಎಲ್ಲಿವರೆಗೆ ಹೇಳ್ತಾರೆ, ಜಂಗಮವನ್ನು ಕೂಡ ಮರಿಬೇಕು ಎನ್ನುವಂತ ಮಾತನ್ನ ಹೇಳ್ತಾರೆ ಬಸವಣ್ಣನವರು. ಇದು ಬಹಳ ಮುಖ್ಯ. ಅಂದ್ರೆ ಆತ್ಯಂತಿಕವಾಗಿ ಅವರು ಹೇಳಿರುವಂತದ್ದು ಕಾಯಕ, ಕಾಯ ಮತ್ತು ಇಷ್ಟಲಿಂಗ, ಈ ಮೌಲ್ಯಗಳನ್ನ ಪ್ರತಿಪಾದಿಸುವವರೇ ಶರಣರು ಆಗ್ತಾರೆ. ಇದು ಅವರು ಪ್ರತಿಪಾದಿಸಿರುವಂತಹ ತತ್ವ. ಇದು ಗುರು, ಲಿಂಗ, ಜಂಗಮ ಇವೆಲ್ಲ ಪರಿಕಲ್ಪನೆಗಳಿದಾವೆ. ಅದು ಅತ್ಯಂತ ವಿವರಣೆ ಬಯಸ್ತಾರೆ. ನಾನು ಆ ವಿಚಾರಗಳಿಗೆ ಹೋಗೋದಿಲ್ಲ. ಇಲ್ಲಿ ಮುಖ್ಯವಾಗಿ ಮತ್ತು ಲೌಕಿಕ ತತ್ವವನ್ನ ಮುಖಾಂತರವಾಗಿ ಪಾರಲೌಕಿಕ ಒಂದು ಆನಂದವನ್ನ ಬಸವಣ್ಣನವರು ಹೇಳ್ತಾರೆ. ಅವರು ಪಾರಲೌಕ ತತ್ವವನ್ನು ಹೇಳಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಸ್ವರ್ಗ ಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರೋ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಸತ್ಯ ನುಡುವುದೇ ಸ್ವರ್ಗ, ಮಿಥ್ಯ ನುಡುವುದೇ ಮರ್ತ್ಯಲೋಕ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಈ ಬಗೆಯ ವಚನಗಳ ಮುಖಾಂತರವಾಗಿ ಒಂದು ಜನತೆಯಲ್ಲಿ ಪ್ರಜ್ಞೆಯನ್ನ ಹುಟ್ಟಿ ಹಾಕಿದವರು ಬಸವಣ್ಣನವರು. ಅಂದ್ರೆ ಬಸವ ತತ್ವದಲ್ಲಿರ್ತಕ್ಕಂಥದ್ದು ಭವ ಸಿದ್ಧಾಂತ ಅದು. ಹಾಗೆ ನೋಡಿದ್ರೆ ಅದು ಕಾಯಕ ಸಿದ್ಧಾಂತ. ಅದು ದುಡಿಮೆ, ದುಡಿಮೆಯಲ್ಲಿ ಸಿಗುವ ಆನಂದ ಮತ್ತು ನಮ್ಮ ಮನಸ್ಸಿನೊಳಗಿರ್ತಕ್ಕಂಥ ಆತ್ಮಸಾಕ್ಷಿ, ಇದೇ ದೇವರು ಎನ್ನುವಂಥ ತತ್ವವನ್ನು ಹೇಳಿಕೊಟ್ಟಿರ್ತಕ್ಕಂಥವ್ರು ಬಸವಣ್ಣನವರು. ಹೀಗೆ ಬಸವಣ್ಣನವರು 12ನೇ ಶತಮಾನದಲ್ಲಿ ಈ ದುಡಿಯುವಾಗ ಜನರನ್ನೆಲ್ಲ, ಶೂದ್ರರನ್ನೆಲ್ಲ ಕರ್ಕೊಂಡು ಬಂದು ಅವರೇ ಬಹಳ ದೊಡ್ಡ ಶರಣರು ಅಂತಾಗಿ ಮಾಡಿಕೊಂಡ ತಕ್ಷಣನೇ ಪುರೋಹಿತಶಾಹಿ ವಿಚಲಿತಗೊಳ್ತದೆ, ಪುರೋಹಿತಶಾಹಿ ಗಾಬರಿಗೊಳ್ತದೆ. ಅಂದ್ರೆ ನಾವೇನು ಸನಾತನ ಅಂತ ಏನ್ ಕರಿತೀವಿ, ಶ್ರೇಷ್ಠತೆ ಅಂತ ಏನ್ ಕರಿತೀವಿ, ಇಂತಹ ಮೌಲ್ಯಗಳಿಗೆ ಬಸವಣ್ಣನವರು ಪೆಟ್ಟು ಹಾಕ್ತಾ ಇದ್ದಾರೆ ಅಂತ ಹೇಳಿ ಭಾವಿಸಿ ಹೇಗಾದ್ರೂ ಮಾಡಿ ಇದಕ್ಕೊಂದು ಪೆಟ್ಟು ಕೊಡಬೇಕು ಅಂತ ಹೇಳಿ ದಮನ ಮಾಡುವಂತಹ ಪ್ರಯತ್ನ 12ನೇ ಶತಮಾನದಲ್ಲಿ ನಡೀತದೆ. ಈ ಸಂಘರ್ಷವನ್ನೇ ನಾವು ಕ್ರಾಂತಿ ಅಂತ ನಾವು ಕರಿಬೇಕಾಗ್ತದೆ. ಅದೊಂದು ದೊಡ್ಡ ಸಾಂಸ್ಕೃತಿಕ ಕ್ರಾಂತಿ ಆಗ್ತದೆ. ಈ ಅನೇಕ ಈ ಎಲ್ಲ ವಿವರಣೆಗಳನ್ನ ನೋಡಿದ್ರೆ ಬಸವಣ್ಣನವರನ್ನ ನಾವೇನ್ ಹೇಳ್ಬೇಕಂತಂದ್ರೆ, ಒಂದು ಕಡೆಗೆ ಸಮಾಜ ಸುಧಾರಣೆಯನ್ನ ಮಾಡಿದ್ರೆ ಅವರು ಅಸ್ಪೃಶ್ಯತೆ ಇರಬಾರದು, ಕೆಳಜಾತಿ ಮೇಲ್ಜಾತಿಗಳು ಇರಬಾರದು, ಎಲ್ಲರೂ ಸಮಾನರು ಎನ್ನುವಂತಹ ಸಮಾಜ ಸುಧಾರಕರು ಹೌದು. ಕಾಯಕ ತತ್ವದ ಮುಖಾಂತರ ಆನಂದ ಸಿದ್ಧಾಂತವನ್ನು ಹೇಳೋದಕ್ಕಾಗಿ ಅವರಿಗೆ ಆರ್ಥಿಕ ಸಿದ್ಧಾಂತಿ ಕೂಡ ಹೌದು ಅವರು. ಮತ್ತು ವಚನಗಳ ಮುಖಾಂತರವಾಗಿ ಬಹಳ ದೊಡ್ಡ ಶ್ರೇಷ್ಠ ಮೌಲ್ಯವನ್ನ ಅವರು ವಚನ ಬರವಣಿಗೆ ಮುಖಾಂತರವಾಗಿ ತೋರಿಸಿಕೊಟ್ಟದ್ದಕ್ಕೆ ಬಹಳ ಶ್ರೇಷ್ಠ ಸಾಹಿತ್ಯದ ಪ್ರವರ್ತಕರು ಹೌದು. ಹೀಗೆ ಅನೇಕ ನೆಲೆಗಳಲ್ಲಿ ನಾವು ಬಸವಣ್ಣನವರನ್ನ ನೋಡೋದಕ್ಕೆ ಸಾಧ್ಯ ಆಗ್ತದೆ. ಆ ಮಾತು ಬೇರೆ. ಆಗಿದ್ದೇನು, 12ನೇ ಶತಮಾನದ ಕಲ್ಯಾಣದ ಸಂದರ್ಭಕ್ಕೆ ಬರ್ತೇನೆ ನಾನು. ಕಲ್ಯಾಣದಲ್ಲಿ ಶರಣರ ಮೇಲೆ ಸಿಟ್ಟಿಗೇಳ್ತಾರೆ ಜನ. ಯಾಕಂದ್ರೆ ಬಸವಣ್ಣನವರು ಯಾವ ಮಟ್ಟಕ್ಕೆ ತಮ್ಮನ್ನು ನಾವು ಹೇಳ್ಕೊಳ್ತಾರೆ ಅಂತಂದ್ರೆ, ಇವರೆಲ್ಲ ಶೂದ್ರರು, ಹೊಲೆಯರು, ಮಾದಿಗರು ಎನ್ನುವಂತ ಶಬ್ದವನ್ನ ಬಳಸಿ ಅವರನ್ನ ಕೇರಿಗಳಲ್ಲಿ ಇಡುವಂತಹ ಒಂದು ಸಾಮಾಜಿಕ ವಿಘಟನೆ, ಒಂದು ವಿನ್ಯಾಸ ಆದಾಗ ಬಸವಣ್ಣನವರು ಕೇರಿಗಳಿಗೆ ಹೋಗ್ತಾರೆ, ಆ ಶೂದ್ರರ ಮನೆಯೊಳಗೆ, ಪಂಚಮರ ಮನೆಯೊಳಗೆ ಹೋಗಿ ಊಟವನ್ನ ಮಾಡ್ತಾರೆ. ಅಷ್ಟು ಯಾಕೆ, ಸಮಾಜದಿಂದ ಅತ್ಯಂತ ಕೆಳಸ್ತರದಲ್ಲಿರ್ತಕ್ಕಂಥ ಯಾರನ್ನ ಸೂಳೆಯರು ಅಂತೇಳಿ ಏನು ಕರಿತಿದ್ದೇವೆ, ಆ ಬಗೆಯ ಸಮುದಾಯದ ಒಟ್ಟಿಗೂ ಕೂಡ, ಅಂದ್ರೆ ಹೊಟ್ಟೆಪಾಡಿಗಾಗಿ ಅವರೊಂದು ವೃತ್ತಿ ಮಾಡ್ತಾ ಇದ್ದಾರೆ, ಆ ವೃತ್ತಿಗೆ ಕೂಡ ನಾವು ಘನತೆಯನ್ನು ಕೊಡಬೇಕು ಅಂತ ಹೇಳಿ ಅವರು ಗೌರವ ಕೊಟ್ಟಿದ್ದಕ್ಕಾಗಿ ಸೂಳೆ ವೃತ್ತಿಯನ್ನ ಮಾಡ್ತಾ ಇರುವಂತಹ ಸಂಕವ್ಯ ಕೂಡ ಅವರ ಚಳುವಳಿಯ ಒಳಗಾಗಿ ಅವರು ಶರಣತ್ವವನ್ನು ಪಡ್ಕೋಬೇಕಾಗ್ತದೆ. ಬಹಳ ದೊಡ್ಡ ಶಿವಶರಣೆ ಆಗಿ ಸಂಕವ್ಯ ಹೊರಹೊಮ್ತಾರೆ. ಹೀಗೆ ಒಂದು ಕಡೆಗೆ ಅಕ್ಕಮಾದೇವಿ, ಯಲ್ಲಮ್ಮ ಪ್ರಭು, ಹಡಪದ ಅಪ್ಪಣ್ಣ, ಮಾದಾರ ಚೆನ್ನಯ್ಯ, ಸಮಗಾರ ಹರಳಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚದೇವ, ಈ ಬಗ್ಗೆ ಮೇಲು ಕೀಳು ಇಲ್ಲದೆ ಆ ಎಲ್ಲ ಜಾತಿಗಳನ್ನು ಒಳಗೊಂಡ ಒಂದು ದೊಡ್ಡ ಚಳುವಳಿಯನ್ನು ಹೊಮ್ತದೆ. ಇದನ್ನು ಹೇಗಾದ್ರೂ ಮಾಡಿ ದಮನ ಮಾಡಬೇಕು ಎನ್ನುವಂತಹ ಆ ಹಿನ್ನೆಲೆಯೊಳಲ್ಲಿ ಕಲ್ಯಾಣದಲ್ಲಿ ಒಂದು ಕ್ರಾಂತಿ ನಡೀತದೆ. ಈ ಕ್ರಾಂತಿ ನಡೆಯುವಂಥದ್ದೇ ಬಸವಣ್ಣನವರ ತತ್ವದ ಆಧಾರದ ಮೇಲೆ, ಈ ಸಿದ್ಧಾಂತದ ಆಧಾರದ ಮೇಲೆ. ಬಸವಣ್ಣನವರ ಸಿದ್ಧಾಂತವನ್ನ ನಾಶ ಮಾಡಬೇಕು, ಬಸವಣ್ಣನವರ ಚಳುವಳಿಯನ್ನ ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡಿದವರೇ ಬಿಜ್ಜಳನ ಆಸ್ಥಾನದಲ್ಲಿರ್ತಕ್ಕಂಥ ಬ್ರಾಹ್ಮಣ ಮಂತ್ರಿಗಳು ಮತ್ತು ಪುರೋಹಿತಶಾಹಿ ಎನ್ನುವಂಥದ್ದನ್ನ ನೆನಪು ಮಾಡಬೇಕು. ಒಂದು ನಿರ್ಣಾಯಕವಾದ ಒಂದು ಸಂದರ್ಭ ಬರ್ತದೆ. ಅದು ಯಾವುದು ಅಂತಂದ್ರೆ, ಸಮಗಾರ ಹರಳಯ್ಯನ ಮಗ ಮತ್ತು ಮಧುವರಸನ ಮಗಳು. ಒಮ್ಮೆ ಅವರು ಶರಣರು ಆದ ನಂತರ ಅವರು ಮಧುವರಸ ಬ್ರಾಹ್ಮಣನನ್ನಕ್ಕಾಗೋದಿಲ್ಲ, ಅಥವಾ ಹರಳಯ್ಯನನ್ನ ಆತ ಶೂದ್ರ ಅಥವಾ ಪಂಚಮ ಅಸ್ಪೃಶ್ಯ ಅಂತ ಅನ್ನಕ್ಕಾಗೋದಿಲ್ಲ. ನಾವೆಲ್ಲರೂ ಶರಣರೇ ಅನ್ನುವಂತ ಹಿನ್ನೆಲೆ ಒಳಗಡೆಗೆ ತಮ್ಮ ಮಕ್ಕಳನ್ನ ಕೊಟ್ಟುಕೊಂಡು ಅವರು ಮದುವೆಯನ್ನು ಮಾಡುವ ತೀರ್ಮಾನಕ್ಕೆ ಇಬ್ಬರು ಬರ್ತಾರೆ. ಮಧುವರಸನು ಒಪ್ತಾರೆ, ಹರಳಯ್ಯನು ಒಪ್ತಾರೆ, ಮದುವೆ ಆಗಿ ಹೋಗುತ್ತೆ. ಆದ್ರೆ ಇದೊಂದು ನೆಪವನ್ನ ಮಾಡಿಕೊಂಡಿರ್ತಕ್ಕಂಥ ಪುರೋಹಿತಶಾಹಿ ಏನಿದೆಯಲ್ಲ, ಸಂಕರ ಆಗ್ಬಿಟ್ಟಿದೆ, ಸಂಸ್ಕೃತಿ ಸಂಕರ ಆಗ್ಬಿಟ್ಟಿದೆ, ಧರ್ಮಕ್ಕೆ ಧಕ್ಕೆ ಬಂದ್ಬಿಟ್ಟಿದೆ, ವಿಪತ್ತು ಬಂದ್ಬಿಟ್ಟಿದೆ ಎನ್ನುವಂತಹ ಸುಮ್ಮನೆ ಒಂದು ವೃಥಾವಾದ ಒಂದು ಹಾಹಾಕಾರವನ್ನು ಎಬ್ಬಿಸಿ ಈ ಚಳುವಳಿಯನ್ನ ದಮನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತದೆ. ಯಾವ ಮಟ್ಟಕ್ಕೆ ಆಗ್ತದೆ ಅಂತಂದ್ರೆ ಬಂಧುಗಳೇ, ಕಲ್ಯಾಣ ಕ್ರಾಂತಿ ದಾಖಲಾಗಿದೆ, ವಚನಗಳಲ್ಲಿ ಅದರ ಎಲ್ಲ ವಿವರಗಳು ಸಿಗ್ತವೆ. ಕಲ್ಯಾಣದಲ್ಲಿ ಶರಣರನ್ನ ಅಟ್ಟಾಡಿಸಿ ಹೊಡೆಯಲಾಗುತ್ತೆ, ಕೊಲ್ಲಲಾಗುತ್ತೆ, ಬೀಭತ್ಸ ಕೊಲೆಗಳು ನಡೀತವೆ. ಅಮರಗಣಗಳು ಅಂತ ಇದ್ವು. ಅಮರಗಣ 770 ಜನ ಬಹಳ ದೊಡ್ಡ ಚಿಂತಕರು, ಬಹಳ ದೊಡ್ಡ ಶರಣರು ಮಹಾಮನೆಯಲ್ಲಿ ಇದ್ವು. ಮಹಾಮನೆ ಬಹಳ ದೊಡ್ಡ ಅರ್ಥದೊಳಗಡೆಗೆ ಅದು ಒಂದು ಕಡೆಗೆ ದುಡಿಮೆಯನ್ನು ಮಾಡಿಕೊಂಡು ಬಂದಿದ್ದು, ಒಂದು ಆಧ್ಯಾತ್ಮದ ಚಿಂತನೆಯನ್ನು ಮಾಡುವಂತಹ ಮನೆಯಾಗಿತ್ತು ಅದು ಮಹಾಮನೆಯಲ್ಲಿ. ಅಲ್ಲಿ ನಿರಂತರವಾಗಿ ದಾಸೋಹ ನಡೀತಾ ಇತ್ತು. ಒಂದು ಕಡೆಗೆ ದಾಸೋಹ ನಡೀತಾ ಇತ್ತು, ಮಹಾಮನೆ ನಡೀತಾ ಇತ್ತು. ಇನ್ನೊಂದು ಕಡೆಗೆ ಅನುಭವ ಮಂಟಪ ನಡೀತಾ ಇತ್ತು. ಅನುಭವ ಮಂಟಪನ ಆ ಕಾಲದ ಪಾರ್ಲಿಮೆಂಟ್ ಅಂತ ಕರಿತೀವಿ. ಜಗತ್ತಿನಲ್ಲಿ ಮೊಟ್ಟ ಮೊದಲ ಪ್ರಜಾಪ್ರಭುತ್ವದ ಕಲ್ಪನೆ ಬಂದಿದ್ದು ಅನುಭವ ಮಂಟಪದಲ್ಲಿ ಎನ್ನುವಂತಹ ವಿಶ್ಲೇಷಣೆಗಳನ್ನ ನಾವು ಈ ಹೊತ್ತು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಅಲ್ಲಿ ಮಾದಿಗರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಸಮಗಾರ ಚಪ್ಪಲಿ ಹೊಲೆಯುವ ಕಾಯಕದ ಹರಳೆಯನಿಂದ ಮೊದಲು ಮಾಡಿಕೊಂಡು ಬಹಳ ಬೌದ್ಧಿಕವಾದ ಶ್ರೇಷ್ಠ ಎಂತನಿಸ್ಕೊಂಡ ಅಲ್ಲಮ ಪ್ರಭು, ಅಕ್ಕಮಹಾದೇವಿಯವರ ತನಕ ಎಲ್ಲರೂ ಸಮಾನರಾಗಿದ್ರು ಆ ಅನುಭವ ಮಂಟಪದೊಳಗೆ. ಈ ಬಗೆಯ ಸಮಾನತೆಯನ್ನ ಹೇಳಲಾಗಿತ್ತು. ಅವರೆಲ್ಲರ ಅನನತೆ ಶರಣರು ಎನ್ನುವಂಥದ್ದು ಹೆಚ್ಚಿನದಾಗಿತ್ತು. ಈ ಬಗೆಯ ಸಮಾನತೆಯನ್ನ ಕೊಟ್ಟಿದ್ದು ಅದು ಅನುಭವ ಮಂಟಪ, ಅದು ಶರಣ ಚಳವಳಿ. ಇದನ್ನು ನಿರಾಕರಿಸಲೆಂದೇ, ಇದನ್ನು ದಮನಿಸಲೆಂದೇ ಬಂದಿದ್ದೆ ಪುರೋಹಿತಶಾಹಿ. ನಾನು ಆಗ್ಲೇ ಹೇಳಿದೆನಲ್ಲ, ಇದನ್ನು ದಮನಿಸೋದಕ್ಕೆ ಯಾವ ಮಟ್ಟದ ಪ್ರಯತ್ನ ನಡೀತದೆ ಅಂತಂದ್ರೆ, ಪುರೋಹಿತಶಾಹಿಗಳು ಬಿಜ್ಜಳನ ಮೇಲೆ ಪ್ರಭಾವನ್ನ ಬೀರಿ, ಬ್ರಾಹ್ಮಣ ಮಂತ್ರಿಗಳು ಒಂದು ಮಸಲತ್ತನ್ನ ಮಾಡಿ, ಪಿತೂರಿಯನ್ನ ಮಾಡಿ, ಶರಣರನ್ನ ಶಸ್ತ್ರಗಳಿಂದ ಶಾಸ್ತ್ರಗಳಿಂದ ಎರಡೂ ದೃಷ್ಟಿಯಿಂದಲೂ ಕೂಡ ಅವರ ಮೇಲೆ ದಮನ ಮಾಡಲಾಗ್ತದೆ. ಒಂದು ಶ್ರೇಷ್ಠ ಸಾಹಿತ್ಯ ಏನು ಅನುಭವ ಮಂಟಪದಲ್ಲಿ ಅವರು ವಿಚಾರ ಮಂಥನ ಮಾಡಿ, ಸಂವಾದ ಮಾಡಿ, ಅವರೇನು ಒಂದು ಹೊಸ ತತ್ವವನ್ನ, ಫಿಲಾಸಫಿಯನ್ನ ಕಟ್ಟಿಕೊಟ್ಟಿದ್ರು ವಚನಗಳ ಮುಖಾಂತರ. ಅಂತ ದೊಡ್ಡ ಫಿಲಾಸಫಿಯನ್ನ ಕಟ್ಟಿಕೊಟ್ಟ ವಚನಗಳ ಕಟ್ಟುಗಳನ್ನೇ ಸಿಕ್ಕಾಬಟ್ಟೆ ಈ ದೊಂಬಿಕೋರರು, ಈ ಆಕ್ರಮಣಕಾರರು ಏನಿದಾರಲ್ಲ, ಶರಣ ವಿರೋಧಿಗಳು, ಅದನ್ನು ಸುಟ್ಟು ಹಾಕ್ತಾರೆ. ಕಲ್ಯಾಣದಲ್ಲಿ ಕಂಡ ಕಂಡಲ್ಲೆಲ್ಲ ಬೆಂಕಿ, ಕಂಡ ಕಂಡಲ್ಲೆಲ್ಲ ರಕ್ತ, ಈ ಬಗೆಯ ಒಂದು ಹಿಂಸಾಚಾರ ಶರಣರ ಮೇಲೆ ನಡೀತದೆ. ಆದ್ರೆ ಬಸವಣ್ಣನವರು ಪ್ರತಿದಾಳಿ ಮಾಡೋದಕ್ಕೆ ಕೊಡೋದಿಲ್ಲ, ಯಾಕಂದ್ರೆ ಅವರು ಶಾಂತಿಯ ಪ್ರವರ್ತಕರಾಗಿದ್ರು. ಆದ್ರೆ ಪುರೋಹಿತಶಾಹಿ ಅದು ದಮನಕಾರಿಯಾಗಿತ್ತು, ಅದು ಹಿಂಸಾಕಾರಿಯಾಗಿತ್ತು. ಇದನ್ನ ಬಸವಣ್ಣನವರು ತಡ್ಕೊಂಡು ಅಷ್ಟೊತ್ತಿಗೆ ಇನ್ನು ನಾನು ಅಲ್ಲಿ ಇರಲಾರೆ, ಕಲ್ಯಾಣದಲ್ಲಿ ಇರಲಾರೆ ಎನ್ನುವಂತ ಕಾರಣಕ್ಕಾಗಿ ಕೂಡಲ ಸಂಗಮಕ್ಕೆ ಬರ್ತಾರೆ. ಕೂಡಲ ಸಂಗಮಕ್ಕೆ ಬರ್ತಾರೆ. ಅಷ್ಟೊತ್ತಿಗಾಗ್ಲೇ ಬಹುಶಃ ಅವರು ತುಂಬಾ ನೊಂದುಕೊಂಡಿದ್ರು ಅಂತ ಕಾಣಿಸ್ತದೆ, ನೊಂದುಕೊಂಡಿದ್ರು ಅಂತ ಕಾಣಿಸ್ತದೆ. ಕಲ್ಯಾಣದಲ್ಲಿ ಆಗಿರುವಂತಹ ಮಾರಣ ಹೋಮದ ವಿವರಗಳೆಲ್ಲವೂ ಕೂಡ ಬಸವಣ್ಣನವರಿಗೆ ಸಿಗ್ತದೆ. ಅವಾಗ ಬಸವಣ್ಣನವರು ಹಡಪದ ಅಪ್ಪಣ್ಣನವರ ಮುಖಾಂತರ ಒಂದು ಸಂದೇಶವನ್ನ ಕಳಿಸ್ಕೊಡ್ತಾರೆ. ಇಲ್ಲ, ಆದಷ್ಟು ಬೇಗ ಅಲ್ಲಿರ್ತಕ್ಕಂಥ ಕಲ್ಯಾಣದಲ್ಲಿರ್ತಕ್ಕಂಥ ಶರಣರು ಅಲ್ಲಿಂದ ಕಾಲ್ ಕಿತ್ತು ಬಿಡ್ರಿ, ಹೇಗಾದ್ರೂ ಮಾಡಿ ವಚನಗಳನ್ನ ನೀವು ಸಂಗ್ರಹ ಒಂದು ಜತನ ಮಾಡುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರೋದ್ರಿಂದ ವಚನಗಳ ಕಟ್ಟನ್ನ ಕಟ್ಟಿಕೊಂಡು ನೀವು ಅಲ್ಲಿಂದ ಬರೀ ಹೊರಗಡೆ ಬನ್ರಿ ಎನ್ನುವಂತ ಸಂದೇಶವನ್ನು ಹಡಪದ ಅಪ್ಪಣ್ಣನವರ ಮುಖಾಂತರ ಹೇಳಿ ಕಳಿಸ್ತಾರೆ. ಅವರ ಮಾತಿಗೆ ಹೋಗ್ಬಿಟ್ಟು ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಬಂದಿರತಕ್ಕಂಥ ಒಂದು ತಂಡ ಏನಿದೆ ಅದು ಉಳುವೆಯನ್ನ ತಲುಪ್ತದೆ. ಕಾಡು ಮೇಡುಗಳಲ್ಲಿ ಅಲೆದಾಡಿ ತುಂಬಾ ಕಷ್ಟವನ್ನ ಪಟ್ಟುಕೊಂಡು ಹೊತ್ಕೊಂಡು ಬಂದು ಉಳುವಿಯ ಕಾಡಿನಲ್ಲಿ ಬಚ್ಚಿಟ್ಟುಕೊಂಡು ಕೊಂಡಿದ್ದಕ್ಕೆ, ಹಾಗೆ ಕಷ್ಟಪಟ್ಟು ಜತನ ಮಾಡಿದ್ದಕ್ಕೆ ಇವತ್ತು ನಾವು ಓದುವಂತಹ ವಚನಗಳು ಇವತ್ತು ನಮ್ಗೆ ಸಿಕ್ಕಿದ್ದಾವೆ. ಕೆಲವೇ ಕೆಲವು ವಚನಕಾರರು ಅಲ್ಲಿ ಜೀವಂತ ಉಳಿತಾರೆ. ಆದ್ರೆ ಸಾವಿರಾರು ಜನ ಕಲ್ಯಾಣದಲ್ಲಿ ಪ್ರಾಣಾರ್ಪಣೆಯನ್ನ ಮಾಡ್ತಾರೆ, ಅವರು ಹುತಾತ್ಮರಾಗ್ತಾರೆ. ಮತ್ತು ಇದೇ ಸಂದರ್ಭದಲ್ಲಿ ಆ ತಾಯಿ ನೀಲಾಂಬಿಕೆಯವರು ಕಲ್ಯಾಣದಲ್ಲಿ ಇರ್ತಾರೆ. ಆ ಅಪ್ಪಣ್ಣನವರ ಮುಖಾಂತರ ಬಸವಣ್ಣನವರು ಸಂದೇಶವನ್ನ ಕಳಿಸಿರ್ತಾರೆ, ನೀಲಾಂಬಿಕೆಯವರನ್ನು ಕೂಡ ಕೂಡಲ ಸಂಗಮಕ್ಕೆ ಅವ್ರನ್ನ ಕರೆದು ತನ್ನಿ ಅಂತೇಳಿ. ಹೀಗೆ ಕಲ್ಯಾಣ ಕ್ರಾಂತಿಯ ಕೊನೆಯ ಘಟ್ಟದೊಳಗೆ ನೀಲಾಂಬಿಕೆಯವರು ಕಲ್ಯಾಣಕ್ಕೆ ಬರುವಂತಹ ಹಾದಿಯಲ್ಲಿ ಅವರು ಇನ್ನೂ ತಂಗಡಿಗೆ ಎನ್ನುವಂಥ ಗ್ರಾಮದಲ್ಲಿದ್ದಾಗ ಕೂಡಲ ಸಂಗಮದಿಂದ ಒಂದು ವಿಷಯ ತಿಳಿತದೆ. ಏನು ಅಂತಂದ್ರೆ, ಬಸವಣ್ಣನವರ ದೇಹ ಕೂಡಲ ಸಂಗಮದ ನೀರಿನಲ್ಲಿ ತೇಲ್ತಾ ಇದೆ ಅಂತ ಹೇಳಿ. ಎಷ್ಟು ವಿಷಾದದ ಆಘಾತಕಾರಿ ಸುದ್ದಿ ಅಂತಂದ್ರೆ, ಬಸವಣ್ಣನವರ ದೇಹ ನೀರಿನಲ್ಲಿ ತೇಲ್ತಾ ಇದೆ ಅಂತಂದ್ರೆ ಆ ದೇಹದಲ್ಲಿ ಇನ್ನು ಜೀವವಿಲ್ಲ ಎನ್ನುವಂತಹ ನೋವಿನ ವಿಚಾರ ಇದು. ಬಸವಣ್ಣನವರು ಹೇಗೆ ಅಂತ್ಯವಾದರು, ಯಾರಿಂದ ಅಂತ್ಯಗೊಂಡ್ರು, ಆ ವಿವರಗಳು ಹೇಳಬೇಕಾಗಿಲ್ಲ, ಅವೆಲ್ಲ ರಹಸ್ಯವಾಗಿ ಉಳಿತದೆ. ಆದ್ರೆ ಕಲ್ಯಾಣ ಕ್ರಾಂತಿಯಲ್ಲಿ ಈ ಪುರೋಹಿತ ಶಾಹಿಗಳು ಮಾಡಿರ್ತಕ್ಕಂಥ ದರ್ಪ, ದೌರ್ಜನ್ಯ, ಹಿಂಸಾಚಾರ ಏನಿದೆಯಲ್ಲ, ಈ ಹಿಂಸಾಚಾರವು ಕೂಡ ಬಸವಣ್ಣನವ್ರನ್ನ ಬಲಿ ತೆಗೆದುಕೊಳ್ಳುತ್ತು ಅಂತ ನಾವು ಅರ್ಥ ಕೊಡ್ಬೇಕಾ? ಅದು ನಾವೆಲ್ಲ ಯೋಚನೆ ಮಾಡುವಂತ ವಿಚಾರ. ಬಸವಣ್ಣನವರ ಅಂತ್ಯದ ಬಗ್ಗೆ ವಿವರವಾದ ಮಾಹಿತಿಗಳಿಲ್ಲ, ಸುಳಿವುಗಳು ಸಿಗೋದಿಲ್ಲ. ಆದ್ರೆ ಈ ಕ್ರಾಂತಿಯ ಫಲವಾಗಿಯೇ ಅವರು ಅಂತ್ಯವನ್ನ ಕಾಣ್ತಾರೆ ಎನ್ನುವಂಥದ್ದನ್ನು ಸತ್ಯ. ಆದ್ರೆ ತಾಯಿ ನೀಲಾಂಬಿಕೆಯವರಿಗೆ ಸುದ್ದಿ ಗೊತ್ತಾಗ್ತದೆ. ಅವರು ಬಸವಣ್ಣನವರೇ ಹೋದ್ಮೇಲೆ ಇನ್ನು ನಾನ್ಯಾಕಾದ್ರೂ ಯಾಕೆ ಬದುಕಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ನೀಲಾಂಬಿಕೆಯವರು ಅಲ್ಲಿ ತಂಗಡಿಗಿ ಗ್ರಾಮದಲ್ಲಿ ಅವರು ಕೂಡ ಪ್ರಾಣವನ್ನ ತ್ಯಜಿಸ್ತಾರೆ, ಪ್ರಾಣ ಅವರು ಬಿಟ್ಟು ಹೋಗ್ತಾರೆ. ಅಂದ್ರೆ ಅದು ಕೂಡ ಸಹಜ ಸಾವಲ್ಲ. ಹೀಗೆ ನೋಡಿ, ಜಗತ್ತಿನಲ್ಲೇನೆ ಬಹಳ ದೊಡ್ಡ ಒಂದು ಸಿದ್ಧಾಂತವನ್ನ ಹೇಳಿರ್ತಕ್ಕಂಥ, ಹೊಸ ತತ್ವವನ್ನ ಹೇಳಿರ್ತಕ್ಕಂಥ, ಹೊಸ ಧರ್ಮವನ್ನ ಕಟ್ಟಿಕೊಟ್ಟಿರುವಂತ ಆ ಶರಣ ತತ್ವ ಅದು ಲಿಂಗಾಯತ ಧರ್ಮ ಎನ್ನುವಂಥದ್ದು ಏನಿದೆಯಲ್ಲ, ಪುರೋಹಿತ ಶಾಹಿಗಳ ಪಿತೂರಿಯಿಂದ, ದಮನದಿಂದ ಅದು ನಾಶವಾಗಿ ಹೋಗ್ತದೆ. ಈ ಬಗೆಯ ಅಸಹಜ ಸಾವುಗಳು ಆಗ್ತವೆ, ಹತ್ಯೆಗಳು ಆಗ್ತವೆ. ಬಸವಣ್ಣನವರ ಬಹಳ ದೊಡ್ಡ ಕೊಡುಗೆ ಏನಿದೆಯಲ್ಲ ಅದು ಅಲ್ಲಿಗೆ ನಿಂತು ಬಿಡ್ತದೆ. ಈ ಹಿನ್ನೆಲೆ ಒಳಗಡೆಗೆ ಬಸವಣ್ಣನವರು ಕನ್ನಡದ ಬಸವಣ್ಣ, ಕನ್ನಡ ಪರಂಪರೆಯಲ್ಲಿ ಹೊಮ್ಮಿದ ಬಸವಣ್ಣ, ಜಾಗತಿಕ ಪರಂಪರೆಯಲ್ಲಿ, ಜಾಗತಿಕ ಚರಿತ್ರೆ ಒಳಗೆ ಬಹಳ ದೊಡ್ಡ ಸ್ಥಾನ ತೆಗೆದುಕೊಳ್ಳುವಂಥದ್ದು. ಅವರು ಅವರ ತತ್ವಗಳಿಂದ, ವಿಚಾರಗಳಿಂದ ಎಷ್ಟು ಮುಖ್ಯವೋ ಅವರ ಪ್ರಾಣಾರ್ಪಣೆಯ ಒಂದು ದಿಟ್ಟ ನಿಲುವು ಏನಿದೆಯಲ್ಲ, ಈ ಕಾರಣಕ್ಕೂ ಕೂಡ ಅವರು ಬಹಳ ದೊಡ್ಡ ಮುಖ್ಯ ಆಗ್ತಾರೆ. ಹಾಗಾಗಿ ಜಗತ್ತಿನ ಧರ್ಮಗಳ ಇತಿಹಾಸದಲ್ಲಿ ಕನ್ನಡದ ನೆಲದಲ್ಲಿ ಹುಟ್ಟಿರತಕ್ಕಂಥ ಲಿಂಗಾಯತ ಧರ್ಮ ಏನಿದೆಯಲ್ಲ ಅದು ಬಹಳ ದೊಡ್ಡ ಕನ್ನಡದ ಕೊಡುಗೆ, ಕನ್ನಡ ನಾಡಿನ ಕೊಡುಗೆ ಅಂತೇಳಿ ನಾವು ಗಮನಿಸಬೇಕು. ಅದು ಬಸವಣ್ಣನವರ ಕೊಡುಗೆ ಅಂತ ಗಮನಿಸಬೇಕು. ಆ ಕಾರಣಕ್ಕಾಗಿ ಬಸವಣ್ಣನವರನ್ನು ಗಮನಿಸಬೇಕು. ಬಸವಣ್ಣನವರ ನೇತೃತ್ವದಲ್ಲಿ ಹೊಮ್ಮಿರ್ತಕ್ಕಂಥ ಒಂದು ವಚನ ಚಳುವಳಿ ಏನಿದೆಯಲ್ಲ, ವಚನಗಳು ಏನು ಹೊರಹೊಮ್ಮಿದ್ವಲ್ಲ, ಒಂದು ಅಭಿವ್ಯಕ್ತಿಸಲ್ಪಟ್ಟವಲ್ಲ, ಈ ಕಾರಣಕ್ಕಾಗಿ ಜಾಗತಿಕ ಚರಿತ್ರೆಯಲ್ಲಿ ವಚನಗಳು ಬಹಳ ಮಹತ್ವದ ಸ್ಥಾನ ಗಳಿಸಿದಾವೆ ಅಲ್ಲ. ಈ ಹಿನ್ನೆಲೆಯಲ್ಲಿಯೂ ಕೂಡ ಈ ಕೀರ್ತಿಯನ್ನು ಕೂಡ, ಈ ಕೀರ್ತಿ ಎಲ್ಲ ಶರಣರಿಗೂ ಸಲ್ಲುತ್ತೆ. ಆದರೆ ಇದರ ನಾಯಕತ್ವವನ್ನು ನಾವು ತೆಗೆದುಕೊಂಡಿರ್ತಕ್ಕಂಥ ಬಸವಣ್ಣನವರಿಗೂ ಕೂಡ ಈ ಒಂದು ಗೌರವವನ್ನು ನಾವು ವಚನಗಳನ್ನ ಹಿನ್ನೆಲೆಯಲ್ಲಿ ಕೂಡ ನಾವು ಕೊಡಬೇಕಾಗುತ್ತೆ. ಭಾರತದ ಸಮಾಜ ಸುಧಾರಣೆಯ ಚಳುವಳಿಯಲ್ಲಿ ಬಸವಣ್ಣನವರ ಮಾದರಿ ಬಹಳ ವಿಶಿಷ್ಟ ಎನ್ನುವಂತಹ ಕಾರಣಕ್ಕಾಗಿ ಈ ಹಿನ್ನೆಲೆಯಲ್ಲಿಯೂ ಕೂಡ ಬಸವಣ್ಣನವರಿಗೆ ಆ ಗೌರವವನ್ನು ಕೊಡಬೇಕಾಗುತ್ತೆ. ಜಗತ್ತಿನ ಆರ್ಥಿಕ ಚಿಂತನೆಯ ಹಿನ್ನೆಲೆಯಲ್ಲಿ ಬಸವಣ್ಣನವರ ಒಂದು ವಿಧಾನ, ಆ ಮಾದರಿ ಕೂಡ ವಿಶಿಷ್ಟ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಬಸವಣ್ಣನವರಿಗೆ ಆ ಗೌರವವನ್ನು ಕೂಡ ನಾವು ಕೊಡಬೇಕಾಗುತ್ತೆ. ಹೀಗೆ ಬಸವಣ್ಣನವರು ಒಂದು ದುಡಿಮೆಯ ತತ್ವವನ್ನು ಹೇಳಿದ್ರು. ದುಡಿಮೆಯ ಮುಖಾಂತರವಾಗಿ ಆನಂದವನ್ನ ಪಡೆಯಬೇಕು, ದುಡಿಮೆಯಲ್ಲಿಯೇ ದೇವರನ್ನ ಕಾಣಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ಕಾಯಕವೇ ಕೈಲಾಸ ಎನ್ನುವಂತಹ ಆ ತತ್ವವನ್ನ ಮಂಡಿಸಿದ್ರಲ್ಲ, ಇದು ಬಹಳ ದೊಡ್ಡದು. ಇದು ಎಲ್ಲ ಕಾಲಕ್ಕೂ ನಾವು ಗೌರವಿಸಬಹುದಾದ ಸಿದ್ಧಾಂತವಾಗ್ತದೆ. ಕೊನೆಗೆ ಒಂದು ಮಾತನ್ನು ಹೇಳಬೇಕು, ಆಯತ ಲಿಂಗವನ್ನ ಆಯತ ಮಾಡಿಕೊಂಡು ದೇಹದ ಮೇಲೆ ಧರಿಸಿದವರೆಲ್ಲ ಕೂಡ ಲಿಂಗಾಯತರು ಎನ್ನುವಂಥದ್ದೇನು ಸರಿ. ಆದ್ರೆ ಬಸವ ತತ್ವ ಇಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ. ಬಸವ ತತ್ವ ನಾನು ಆಗ್ಲೇ ಹೇಳಿದಾಗೆ ದುಡಿಮೆಗೆ ಸಂಬಂಧಪಟ್ಟಂತ ಸಿದ್ಧಾಂತ. ಅದು ದುಡಿಮೆಗಾರರ ಸಿದ್ಧಾಂತವಾಗಿರುವುದರಿಂದ ಅವರು ಧಾರ್ಮಿಕವಾಗಿ ಲಿಂಗಾಯತರು ಅಲ್ಲದಿದ್ದರೂ ಕೂಡ ಬಸವಣ್ಣನವರ ಕಾಯಕ ತತ್ವ ಮತ್ತು ಈ ಒಂದು ಕಾಯಕ ಸಿದ್ಧಾಂತ ಏನಿದೆಯಲ್ಲ, ಇದನ್ನ ಗೌರವಿಸುವವರು ಎಲ್ಲರೂ ಕೂಡ ಅವರು ಬಸವ ತತ್ವವಾದಿಗಳೇ ಆಗಿರ್ತಾರೆ. ಧರ್ಮದ ಆಚೆಗೂ ನಾವು ಬಸವಣ್ಣನವರನ್ನ ಗೌರವಿಸುವುದು ಸಾಕಷ್ಟಿದೆ ಎನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಬಸವಣ್ಣನವರನ್ನ ನಾವೆಲ್ಲರೂ ಕೂಡ ಗೌರವಿಸಬೇಕಾಗಿದೆ. ಅದು ಕನ್ನಡ ನಾಡಿನ ಅಲ್ಲಿ ಮಾತ್ರವಲ್ಲ, ಇಡೀ ಜಗತ್ತಿನ ಚರಿತ್ರೆಯಲ್ಲಿ ಬಸವಣ್ಣ ಮುಖ್ಯರಾಗ್ತಾರೆ. ಆ ಜಾಗತಿಕ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿತ್ವ ಕನ್ನಡ ನಾಡಿನದು, ಅದು ನಮ್ಮದು ಎನ್ನುವಂಥ ಕಾರಣ ಅದು ನಮ್ಮೆಲ್ಲರ ಹೆಮ್ಮೆಯ ವಿಚಾರ ಎನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ನಮಸ್ಕಾರ.